ಮೊದಲೇ ಬಾರಿ ನಾವು ಗೆದ್ಬಿಡ್ತೀವಿ, ಮೊದಲೇ ಬಾರಿ ಗೆದ್ಬಿಡ್ತೀವಿ. ಎರಡನೇ ಬಾರಿ ಎಲ್ಲ ಬಹಳ ಕಷ್ಟ. ಏನಕ್ಕಂದ್ರೆ ಮೊದಲೇ ಬಾರಿ ಏನಾಗಿದೆ, ಜನ ಬದಲಾವಣೆಯನ್ನು ಬಯಸ್ತಾರೆ, ಹೊಸ ಮುಖನೂ ಕೇಳ್ತಾರೆ. ಅಷ್ಟು ವರ್ಷ ಇದ್ರು ಒಂದು ಹೊಸ ಮುಖ ನೋಡುವ ಅಂತ ಜನ ಬದಲಾವಣೆ ಬಯಸ್ತಾರೆ. ಎರಡನೇ ಬಾರಿ ಇದೆಯಲ್ಲ, ನಾವು ಜನ ಕೆಲಸ ಮಾತ್ರ ಮಾತ್ರ ನಮ್ಮ ಕೈ ಹಿಡಿಯೋದು. ಕೆಲಸ ನೀನು ಮಾಡ್ಬಿಡು, ನೀನು ಜನಗಳ ಮಧ್ಯದಲ್ಲಿ ಇದ್ಬಿಡು, ಅವ್ರು ಸಾವಿರ ಕೋಟಿ ತಂದಾಕ್ಲಿ, ಯಾರು ಏನು ಅಲ್ಲಾಡ್ಸೋಕ್ಕಾಗಲ್ಲ. ಅದಕ್ಕೆ ಚಾಮರಾಜಪೇಟೆ ಉದಾಹರಣೆ ನಾನು. ಇವತ್ತು ಚಾಮರಾಜಪೇಟೆಯಲ್ಲಿ ಯಾರೂ ರಿಪೀಟ್ ಆಗಲಿಲ್ಲ. ಒಂದ್ಸತಿ ಗೆದ್ರೆ ಒಂದ್ಸತಿ ಗೆಲ್ತಾ ಇಲ್ಲ. ನಾನು ಇವತ್ತು 5 ಬಾರಿ ಗೆದ್ದಿದ್ದೀನಿ. 5 ಬಾರಿ ಗೆಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿ ಸಲ ನಾನು ಲೀಡ್ ನೋಡು ಪಠಾಣ್. ಏನಕ್ಕೆ ಮಾತಾಡ ಹೇಳ್ತಾ ಇದ್ದೀನಿ, ಜನಗಳ ಮಧ್ಯದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಜನ ಯಾವ ಕಾರಣಕ್ಕೆ ಕೈ ಬಿಡಲ್ಲ. ಪ್ರೀತಿಯಿಂದ, ವಿಶ್ವಾಸದ. ಇವತ್ತು ನಾವು ಏನಿದ್ರು ಇವತ್ತು ನಾನು ಮಂತ್ರಿ ಆಗಿರ್ಬೋದು, ನಾನು ಮಂತ್ರಿ Zameer ahmed khan ನಿನ್ ಬಾಪ ನೀನು ಆತ್ಮೀಯ ನೀನು ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಅವರು ನನ್ನ ಮಂತ್ರಿ ಮಾಡಿಲ್ಲ. ನನ್ನ ಅಲ್ಪಸಂಖ್ಯಾತರ ಕೋಟದಲ್ಲಿ ನನ್ನ ಮಂತ್ರಿ ಮಾಡಿರೋದು. ಅಂದ್ರೆ ಜನ ಯಾವತ್ತೂ ಪ್ರೀತಿ ಮಾಡಿಲ್ಲ. ಈಗ ನಾನು ಜನಗಳ ಮಧ್ಯದಲ್ಲಿ ನನ್ನ ಕ್ಷೇತ್ರದಲ್ಲಿ ಲೀಡ್ ನಾನು ಹೇಳ್ತೀನಿ. ನಾನು ಗೆಲ್ಲೋದು ಯಾವುದು ದೇವರ ಇದ್ದಿದ್ದ ನಾನು 5 ಬಾರಿ ಗೆದ್ಕೊಂಡು ಬಂದಿದ್ದೀನಿ. ಒಂದ್ಸತಿ ಬಿಟ್ಟು ಎರಡನೇ ಬಾರಿ ಎಲ್ಲೂ ಇತಿಹಾಸ ಗೆದ್ದಿಲ್ಲ ಚಾಮರಾಜಪೇಟೆಯಲ್ಲಿ. ನಾನು 5 ಬಾರಿ ಗೆದ್ದಿದ್ದೀನಿ. ಮೊದಲೇ ಚುನಾವಣೆ 2005ರಲ್ಲಿ 3900ರಲ್ಲಿ ಲೀಡಲ್ಲಿ ಗೆದ್ದೆ ನಾನು. ಎಷ್ಟು ಬಹಳ ಕಡಿಮೆ ಅಂತದಲ್ಲಿ ಗೆದ್ದೆ ನಾನು. ತಿರ್ಗಾ ಆಮೇಲೆ 2008 ಚುನಾವಣೆ ಬಂತು, ಸೀದಾ 20,000 ಲೀಡ್ ಆಯಿತು. 2013 ಚುನಾವಣೆ ಬಂತು, 39,000 ಲೀಡ್ ಆಯಿತು. 2018 ಚುನಾವಣೆ ಬಂತು, 41,000 ಚುನಾವಣೆ ಆಯಿತು. ಮೊನ್ನೆ ಚುನಾವಣೆಯಲ್ಲಿ ಬಹಳ ಜನ ಗೆಲ್ಲಕ್ಕೆ ಇಲ್ಲ ಅಂದ್ರು, ನೋಡಿರ್ಬೇಕು ನೀವು. ಬಹಳ ಜನ ಇಲ್ಲ ಗೆಲ್ಲಲ್ಲ, ಅದು ನಮ್ಮ ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಇನ್ನು ಗಣೇಶ ಕುಣ್ಸಕೊಂಚಿಲ್ಲ, ಇನ್ನು ಹಿಂದೂ ವಿರೋಧಿ ಏನೇನೋ ಎಬ್ಬರಿಸ್ಬಿಟ್ರು. ನನ್ನ ಮುಸಲ್ಮಾನಿನ ಹೆಚ್ಚಾಗಿ ನನ್ನ ಚಾಮರಾಜಪೇಟೆ ಕ್ಷೇತ್ರದಲ್ಲಿ ನನ್ಗೆ ಗೊತ್ತಿದ್ದಾನೆ. ಚಾಮರಾಜಪೇಟೆ ಕ್ಷೇತ್ರದ ಮತದಾರರು ನನ್ನ ಬಗ್ಗೆ ಗೊತ್ತಿದೆ, ಅವ್ರು ಏನು ಹೇಳಿದ್ರು. ನಾವು ಹಿಂದೂ ಮುಸಲ್ಮಾನಿಗಿಂತ ಹೆಚ್ಚಾಗಿ ನಾನು ಹಿಂದೂಗಳನ್ನೇ ನಂಗೆ ಓಟ್ ಕೊಡೋದು. ಮೊನ್ನೆ ಲೀಡ್ ಎಷ್ಟೈತಲೆ ಎಲ್ಲ ಗೆಲ್ಲಾದ್ರು. ಎಷ್ಟು ಲೀಡ್ ಐತೆ ನಂದು? 55,000 ಲೀಡ್ ಐತೆ. ಅಂದ್ರೆ ನಾನು ಏನಾರು ಅರ್ಥ ಏನಂದ್ರೆ ಪಠಾಣ್ ಅವ್ರಿಗೆ ಕಿವಿ ಮಾತು, ದಯಮಾಡಿ ಜನಗಳ ಮಧ್ಯದಲ್ಲಿ ಜನಗಳಿಗೆ ವಿಶ್ವಾಸ ತಗೊಳ್ಳಿ, ಪ್ರೀತಿಯಿಂದ ಮಾತಾಡಿ, ಅವ್ರ ಕೆಲಸ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೆ ಜನ ನಮ್ಮ ಕೈ ಬಿಡೋದು ಪ್ರಶ್ನೆನೇ ಬರಲ್ಲ. ಅದೇ ಅಂತ ಹೆಚ್ಚಿನ ಮಾತಾಡೋಕೆ ಹೋಗಲ್ಲ. ಏನಕ್ಕೆ ಬ್ಯಾಡಗಿದಲ್ಲಿ ಕಾರ್ಯಕ್ರಮ ಇದೆ. ನಾನು 7:30 8 ಗಂಟೆಗೆ ಬೆಂಗಳೂರಲ್ಲಿ ಇರೋ ಕಾರಣಕ್ಕೆ ನಾನು ಹೆಚ್ಚಾಗಿ ಮಾತಾಡಲ್ಲ. ಇನ್ನೊಂದ್ಸತಿ ನಾನು ಸಭೆ ಮಾಡಬೇಕು ಪಠಾಣ್ ಭಾಳ ಜನ ಇರ್ತಾ ಇದ್ದಾರೆ. ಒಂದೆರಡು ದಿನ ನನಗೆ ಸಿಗ್ಗಂಗೆ ಎಲ್ಲ ಕಡೆ ನೀವು ಹೋಗ್ಬೇಕಾಗ್ತದೆ, ನೀವು ನನ್ನ ಜೊತೆ ಬರ್ಬೇಕಂತ ಹೇಳಿದ್ದಾರೆ. ಈ ಕಾರ್ಯಕ್ರಮ ಮುಗಿಲಿ, ನವೆಂಬರ್ ಕಾರ್ಯಕ್ರಮ 29ನೇ ತಾರೀಕು ಮುಗಿದ್ರೆ ನಾನು ಡಿಸೆಂಬರ್ ಇಲ್ಲ ಜನವರಿಯಲ್ಲಿ ನಮ್ಮ ಶಿಗ್ಗಾಂವ್ ತಾಲೂಕಿಗೆ, ಶಿಗ್ಗಾಂವ್, ಸವಣೂರು, ಬ್ಯಾಡಗಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತೇವೆ ಹೋಗಪ್ಪ. ನಾನು 2 ದಿನ ಇಲ್ಲಿರ್ತೀನಿ. ನಾನು ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದೆ 2018ರಲ್ಲಿ. ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ. ಈಗ ನಾನು ಎಲ್ಲಿ ಜಿಲ್ಲೆಯಲ್ಲಿದ್ದೀನಿ, ವಿಜಯನಗರಲ್ಲೂ ಇದ್ದೀನಿ, ಬಳ್ಳಾರಿಯಲ್ಲಿದ್ದೀನಿ. ಅಂದರೆ ನನಗೆ ಈ ಜಿಲ್ಲೆಯ ಪ್ರೀತಿ ಕೊಟ್ಟಿದ್ದಿಲ್ಲ, ಎಲ್ಲೂ ಆ ಥರ ಪ್ರೀತಿ ನನಗೆ ಸಿಗಲಿಲ್ಲ. ನಮ್ದು ಈಗ ಹಾವೇರಿ ಜಿಲ್ಲೆ ಉಸ್ತುವಾರಿ ಮಂತ್ರಿ ఎందుకంದ್ರೆ ಸತ್ಯನ ಈಗ ಅವ್ರು ಬೇಜಾರು ಮಾಡ್ಕೊಂತಾರೆ, ಏನಣ್ಣ ನಾನು ನಿಮ್ಗೆ ಪ್ರೀತಿ ಕೊಡ್ತಿಲ್ಲ, ನೀವು ಭಾಷಣದಲ್ಲಿ ಹೇಳ್ಬಿಟ್ಟಿದ್ದೀರಾ ನೀವು ಅಂತ. ಹಂಗಿಲ್ಲ, ಅವರು ಕೊಡ್ತಾ ಇದ್ದಾರೆ, ಅವರು ಹೆಚ್ಚಿನ ಪ್ರೀತಿ ಕೊಡ್ತಾ ಇದ್ದಾರೆ. ವಿಜಯನಗರರು ಹೆಚ್ಚಿನ ಪ್ರೀತಿ ಕೊಡ್ತಾವ್ರೆ, ಬಳ್ಳಾರಿ ಜಿಲ್ಲೆಯವರು ಹೆಚ್ಚಿನ ಪ್ರೀತಿ ನನ್ಗೆ ಕೊಡ್ತಾರೆ. ಅಂದ್ರೆ ಇಲ್ಲಿ ಕೊಟ್ಟಷ್ಟು ಕೊಟ್ಟಿಲ್ಲ ಅಂತ ನಾನು ಹೇಳೋದು. ಆ ಪ್ರೀತಿ ಅಷ್ಟು ಕೊಟ್ಟಿದ್ದಾರೆ. ಮುಂದಿನ ದಿನ ಅಲ್ಲಿ ತಮಗೆಲ್ಲ ಒಳ್ಳೇದಾಗಲಿ. ನನ್ನ ಪಠಾನ್ಗೆ ಹಾಗೆ ಭಗವಂತ ಅಂತ ಇಷ್ಟೇ ಮಾಡೋದು, ಜನ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ನಿಮ್ಮಿಂದ, ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ರ. ಮುಂದೇನು ಆ ಭಗವಂತ ನಿಮಗೆ ಹೆಚ್ಚಿನ ಕೆಲಸ ಮಾಡಿದ ಶಕ್ತಿ ಕೊಡಲಿ ಅಂತ ಆ ಭಗವಂತನ ಪ್ರಾರ್ಥನೆ ಮಾಡಿ ನಾನು ಮಾತು ಮುಗಿಸ್ತೀನಿ.